ನೀವೆಲ್ಲ ಈ ಜನರ ನೀವು ಅರ್ಥ ಮಾಡ್ಕೊಳ್ಳಿ ನೀವು ಕಟ್ಟಿರೋಂತ ದುಡ್ಡು ತಿಂದಿದ್ದಾರೆ ನೀವು ಕಟ್ಟಿರೋ ದುಡ್ಡನ್ನ ತಿಂತ ಇದಾರೆ ನಿಮ್ಗೆ ನಾಚಿಕೆ ಆಗ್ತಾ ಅಲ್ವಾ ನಿಮ್ ಇಷ್ಟು ಇವ್ರನ್ನ ಪ್ರಶ್ನೆ ಮಾಡಕ್ ಆಗ್ತಾಲ್ವಾ ನೋಡಿ ರೋಡ್ ಹೆಂಗ ಆಗಿದೆ ಈ ಅಯೋಧ್ಯೆ ರಾಜಕಾರಣಿಗಳು ನಮ್ಮ ಟ್ಯಾಕ್ಸ್ ದುಡ್ಡನ್ನ ತಿನ್ಕೊಂಡು ಈ ರೋಡ್ ಹೆಂಗ ಹಾಕಿದ್ದಾರೆ ನಿಮ್ಗೆ ರೋಡ್ ಅಲ್ ಇದು ಮನ್ಸು ಒಪ್ತಾ ಇದ್ಯಾ ನಿಮ್ ಮನಸ್ಸಿಗೆ ಏನು ಹಚ್ತಾ ಅಲ್ವಾ ನಿಮ್ಮ ದರ ನಾಡಿಗಳು ಸತ್ತೋಗಿದ್ಯಾ ಈ ಮುಟ್ಟಾಳ ರಾಜಕಾರಣಿಗಳು ಅಯೋಗ್ಯ ರಾಜಕಾರಣಿಗಳು ಏ ಮುನಿರತ್ನ ಎಲ್ಲಿದ್ಯಾ ಎಮ್ ಎಲ್ ಎ ಓಡಾಡ್ಲಿಕ್ಕೆ ನಿನ್ ಮನೆ ಸರಿ ಮಾಡ್ಕೊಳ್ಳೋದಲ್ಲ ನಿನ್ನ ಎಮ್ ಎಲ್ ಎ ಮಾಡಿರೋ ಅನ್ನೋದು ಈ ರೋಡ್ ನ ಸರಿ ಮಾಡೋಕ್ಕೆ ಕೂಡಲೇ ರೋಡ್ ಸರಿ ಆಗ್ಬೇಕು ಮಾನ್ಯ ಶ್ರೀಯುತ ಶ್ರೀ ಸಿದ್ದರಾಮಯ್ಯ ಅವರೇ ನೀವು ಲಕ್ಸೂರಿ ಕಾರಲ್ಲಿ ಓಡಾಡೋದಲ್ಲ ತಾವು ಬಂದು ಈ ರೋಡಲ್ಲಿ ಓಡಾಡಿ ನಿಮ್ಗೆ ಅರ್ಥ ಆಗುತ್ತೆ ಏನ್ ಮಾಡ್ತಾ ಇದ್ದೀರಿ ಮುಖ್ಯಮಂತ್ರಿ ಆಗಿ ಡಿ ಕೆ ಶಿವಕುಮಾರ್ ಅವರೇ ಬೆಂಗಳೂರು ನಗರ ಸಚಿವರು ನೀವು ಏನ್ ಮಾಡ್ತಾ ಇದ್ದೀರಿ ಸಚಿವರಾಗಿ ನೀವು ಈ ನಮ್ ಟ್ಯಾಕ್ಸ್ ದುಡ್ಡನ್ನ ತಿನ್ಕೊಂತ ಇದ್ದೀರಾ ಈ ರೋಡ್ ಈ ರೀತಿ ಇಟ್ಟಿದ್ದೀರಾ ನಿಮ್ ಮನೆ ಹತ್ರ ರೋಡ್ ಸರಿ ಇಲ್ರಿ ಈ ರಾಜ್ಯದಲ್ಲಿ ಎಲ್ಲಾ ಕಡೆ ಗುಂಡಿ ಬಿದ್ದಿದೆ ಕೂಡ ರೆಡಿ ಮಾಡಿಲ್ಲ ಅಂದ್ರೆ ಗ್ರೇಟರ್ ಬೆಂಗ್ಳೂರ್ ಆಮೇಲೆ ಮಾಡಿ ಅದ್ರ ರೋಡ್ಗೆ ಡಾರ್ ಹಾಕಿ ಗುಂಡಿ ಮುಚ್ಚಿ ಜನರು ಜೀವ ಉಳಿಸಿ ಇಲ್ಲ ಅಂದ್ರೆ ರತ್ತದ ಮೆರವಣಿಗೆ ಸಿ ಎಂ ಮನೆ ಹತ್ರ ಮಾಡ್ತೇವೆ ಡಿ ಸಿ ಎಂ ಮನೆ ಹತ್ರ ಮಾಡ್ತೇವೆ ಯಾವುದೇ ಕಾರಣಕ್ಕೂ ಜನರಿಗೆ ತೊಂದರೆ ಆದ್ರೆ ನಾವು ಬಿಡೋದಿಲ್ಲ ಜೈ ಜೈ ಕರ್ನಾಟಕ ಮಾಡ್ಕೊಬೇಕು ನಮ್ಮ ಟ್ಯಾಕ್ಸ್ ದುಡ್ಡು ಎಲ್ಲ ಅಯೋಗ್ಯ ಪೊಲಿಟಿಷಿಯನ್ನು ಈ ರೋಡ್ಗಳು ಮಾಡದೆ ತಿಂತ ಇದ್ದಾರೆ ನಿಮ್ಗೆ ಜನರಿಗೆ ಏನೇ ನಿಮ್ ಜನ್ಮಕ್ಕೆಷ್ಟು ನಾಲ ನೀವು ಈ ರೋಡಲ್ಲಿ ಓಡಾಡ್ತಾ ಇದ್ದೀರಿ ನಿಮ್ಗೆ ಒಂಚೂರು ಚೂರು ಸ್ವಾಭಿಮಾನ ಇಲ್ವಾ ಜನರೇ ನಿಮ್ಗೆ ಹೋರಾಟ ಮಾಡ್ಬೇಕು ಅನ್ನೋ ಮನಸ್ಥಿತಿ ದುಡ್ಡು ಈ ಅಯೋಗ್ಯ ರಾಜಕಾರಣಿಗಳು ತಿಂತ ಇದಾರೆ ಈ ರೋಡ್ಗಳನ್ನ ಹಾಳು ಮಾಡಿದ್ದಾರೆ ನೀವ್ ಏನ್ ಮಾಡ್ತಾ ಇದ್ದೀರಿ ಅದೇ ಬ್ರಿಟಿಷರ ಜೊತೆ ಜೀತದಾಳಾಗಿದ್ರಿ ಆ ರಾಜರು ಮಹಾರಾಜರಿಗೆ ಜೀತದಾಳಾಗಿದ್ರಿ ಇವತ್ತು ಈ ರಾಜಕಾರಣಿಗಳಿಗೆ ಈ ಅಯೋಗ್ಯರಿಗೆ ಈ ಲೋಬರ್ಸ್ ರಾಜಕಾರಣಿಗಳಿಗೆ ಇವತ್ತು ನಮ್ಮ ಈ ರೋಡಲ್ಲಿ ಓಡಾಡ್ಲಿಕ್ಕಾದ್ರು ನಿಮ್ಗೆ ಮನ್ಸು ಹೇಗ್ ಬರ್ತಾ ಇದೆ ಧಿಕ್ಕಾರ ಧಿಕ್ಕಾರ ಗುಂಡಿ ಮುಚ್ಚಿ ಗುಂಡಿ ಮುಚ್ಚಿರೇ ಮಾಡ್ತಿದ್ದೀರಾ ಗುಂಡಿ ಮುಚ್ಚಲೇ ಬೇಕು ಮುಚ್ಚಲೇಬೇಕು ಮುಚ್ಚಲೇಬೇಕು ಮುಚ್ಚಬೇಕು ಮುಚ್ಚಬೇಕು ಅಯೋಧ್ಯೆ ರಾಜಕಾರಣಿಗಳಿಗೆ

ಮರ್ಯಾದೆ ಈ ಜನರಿಗೆ ಏನು ಅನಿಸ್ತ ಅಲ್ವಾ ನಾವು ಕೊಟ್ಟಿರೋ ಅಂತ ದುಡ್ಡಿಗೆ ಎಷ್ಟು ದಿನ ಈ ರಾಜಕಾರಣಿಗಳಿಗೆ ಜೀತ ಆಗಿರ್ತೀರಿ ನೀವ್ ಯಾರು ಪ್ರಶ್ನೆ ಯಾಕೆ ಮಾಡ್ತಾ ಇಲ್ಲ ಈ ರೋಡಲ್ಲಿ ಅಲ್ಲಿ ನಡ್ಕೊಂಡು ಹೋಗಕ್ಕೆ ನಿಮ್ಗೆ ಏನು ಅನಿಸ್ತ ಅಲ್ವಾ ಈ ರೋಡಲ್ಲಿ ಅಲ್ಲಿ ನಡ್ಕೊಂಡು ಹೋಗಕ್ಕೆ ನಿಮ್ಗೆ ಏನು ಅನಿಸ್ತ ಅಲ್ವಾ ನೀವು ಕಟ್ಟಿರೋ ಅಂತ ದುಡ್ಡಿಗೆ ಇವ್ರ ವಿರುದ್ಧ ಹೋರಾಟ ಮಾಡಿ ಯಾಕೆ ಈ ತರ ನೀವು ದಬ್ಬಾಳಿಕೆ ಸಹಿಸ್ಕೊಂಡಿದ್ದೀರಿ ಾರ್ದ ಸತ್ತ ಸದ್ಲ ಸತ್ತ ಸ್ವಂತ್ರು ಸಂತೋದ್ರು ನೀವೆಲ್ಲ ಈ ಜನರೇ ನೀವು ಅರ್ಥ ಮಾಡ್ಕೊಳ್ಳಿ ನೀವು ಕಟ್ಟಿರೋಂತ ದುಡ್ಡು ತಿಂದಿದ್ದಾರೆ ನೀವು ಕಟ್ಟಿರೋಂತ ದುಡ್ಡನ್ನ ತಿಂತಾ ತಿಂತ ಇದಾರೆ ನಿಮ್ಗೆ ನಾಚಿಕೆ ಆಗ್ತಾ ಅಲ್ವಾ ನಿಮ್ ಜನ್ಮಕ್ಕಿಷ್ಟು ಇವ್ರನ್ನ ಪ್ರಶ್ನೆ ಮಾಡಕ್ ಆಗ್ತಾ ಅಲ್ವಾ ನೋಡಿ ರೋಡ್ ಹೆಂಗಾಗಿದೆ ಈ ಅಯೋಗ್ಯ ರಾಜಕಾರಣಿಗಳು ನಮ್ಮ ಟ್ಯಾಕ್ಸ್ ದುಡ್ಡನ್ನ ತಿನ್ಕೊಂಡು ಈ ರೋಡ್ ನ ಹಿಂಗ ಹಾಕಿದ್ದಾರೆ ನಿಮ್ಗೆ ರೋಡ್ ಅಲ್ಲಿ ಹೋಗಕ್ಕೆ ಇದು ಮನ್ಸು ಒಪ್ತಾ ಇದ್ಯಾ ನಿಮ್ ಮನ್ಸಿಗೆ ಏನೋ ಅನ್ಸ್ತಾ ಅಲ್ವಾ ನಿಮ್ಮ ದರ ನಾಡಿಗಳು ಸತ್ತೋಗಿದ್ಯಾ ಈ ಮುಟ್ಟಾಳ ರಾಜಕಾರಣಿಗಳು ಅಯೋಗ್ಯ ರಾಜಕಾರಣಿಗಳು ಏ ಮುನಿರತ್ನ ಎಲ್ಲಿದ್ಯಾ ಎಮ್ ಎಲ್ ಎ ಆಗಿದೆ ಈ ರೋಡ್ ನಿನ್ ಓಡಾಡ್ಲಿಕ್ಕೆ ನಿನ್ ಮನೆ ಸರಿ ಮಾಡ್ಕೊಳ್ಳೋದಲ್ಲ ನಿನ್ನ ಎಮ್ ಎಲ್ ಮಾಡಿರೋ ಅಂತದ್ದು ಈ ರೋಡ್ ನ ಸರಿ ಮಾಡಕ್ಕೆ ಕೂಡಲೇ ರೋಡ್ ಸರಿ ಆಗ್ಬೇಕು ಮಾನ್ಯ ಶ್ರೀಯುತ ಶ್ರೀ ಸಿದ್ದರಾಮಯ್ಯ ಅವರೇ ನೀವು ಲಕ್ಸುರಿ ಕಾರಲ್ಲಿ ಓಡಾಡೋದಲ್ಲ ತಾವು ಬಂದು ಈ ರೋಡ್ ಅಲ್ಲಿ ಓಡಾಡಿ ನಿಮ್ಗೆ ಅರ್ಥ ಆಗುತ್ತೆ ಏನ್ ಮಾಡ್ತಾ ಇದ್ದೀರಿ ಮುಖ್ಯಮಂತ್ರಿ ಆಗಿ ಡಿ ಕೆ ಶಿವಕುಮಾರ್ ಅವರೇ ಬೆಂಗಳೂರು ನಗರ ಸಚಿವರು ನೀವು ಏನ್ ಮಾಡ್ತಾ ಇದ್ದೀರಿ ಸಚಿವರು ಆಗಿ ನೀವು ಈ ನಮ್ ಟ್ಯಾಕ್ಸ್ ದುಡ್ಡನ್ನ ತಿನ್ಕೊತಾ ಇದ್ದೀರಾ ಈ ರೋಡ್ನ ಈ ರೀತಿ ಇಟ್ಟಿದ್ದೀರಾ ನಿಮ್ ಮನೆ ಹತ್ರ ರೋಡ್ ಸರಿ ಈ ರಾಜ್ಯದಲ್ಲಿ ಎಲ್ಲಾ ಕಡೆ ಗುಂಡಿ ಬಿದ್ದಿದೆ ಕೂಡಲೇ ರೆಡಿ ಮಾಡಿಲ್ಲ ಅಂದ್ರೆ ಗ್ರೇಟರ್ ಮಾಡಿ ಒಂದು ರೋಡ್ಗೆ ದಾರಾಕಿ ಗುಂಡಿ ಮುಚ್ಚಿ ಜನರು ಜೀವ ಉಳಿಸಿ ಇಲ್ಲ ಅಂದ್ರೆ ಗತ್ತಲ ಮೆರವಣಿಗೆ ಸಿ ಮನೆ ಹತ್ರ ಮಾಡ್ತೇವೆ ಡಿ ಸಿ ಎಂ ಮನೆ ಹತ್ರ ಮಾಡ್ತೇವೆ ಯಾವುದೇ ಕಾರಣಕ್ಕೂ ಜನರಿಗೆ ತೊಂದರೆ ಆದ್ರೆ ನಾವು ಬಿಡೋದಿಲ್ಲ ಜೈ ಜೈ ಕರ್ನಾಟಕ ಮುಚ್ಚಿ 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 ಮುಚ್ಚಿ